ನಮಸ್ಕಾರ ಎಲ್ಲರಿಗೂ. ಇವತ್ತು ರೀ ಒಂದು ಬೇಸಿಗೆಗೆ ಅಂಥೇಳಿ ಭಾಳ ಮಸ್ತಾಗಿರುವಂತಹ ತಂಪು ತಂಪಾದ ರೆಸಿಪಿ ನಿಮ್ಗೆ ತೊಗೊಂಡು ಬಂದೀವ್ರಿ. ಈ ರೆಸಿಪಿ ಭಾಳ ನಿಮಗೆ ಇಷ್ಟ ಆಗ್ತೈತ್ರಿ. ಹಂಗಾದ್ರೆ ಈ ರೆಸಿಪಿ ಹೆಂಗೆ ಮಾಡೋದು ಅಂಥೇಳಿ ಇವತ್ತಿನ ವಿಡಿಯೋದಾಗ ನೋಡ್ರಿ. ಅದಕ್ಕೆ ನಮ್ಮ ಮೊದಲು ರೆಸಿಪಿ ಯಾವ್ದಂತ ಕೇಳ್ತಾರೇನ್ರಿ. ಇದನ್ನು ನಮ್ಮ ಕಡೆ ಮದುವೆ ಮನ್ಯಾಗ ಅವಾಗವಾಗ ಮಾಡ್ತಿರ್ತಾರೆ. ಆದ್ರೆ ನಾರ್ತ್ ಇಂಡಿಯಾದಾಗ ಇದು ಭಾಳ ಕಾಮನ್. ಮೊಹಬ್ಬತಿ ಶರ್ಬತ್ ಅಂತ ಅವ್ರು ಕರೀತಾರೆ, ನಮ್ಮ ಕಡೆ ಬೇರೆ ಬೇರೆ ಹೆಸರು ಕರೀತಾರೆ. ಹಾಗಾದ್ರೆ ಇವತ್ತಿನ ವಿಡಿಯೋದಾಗ ಹೆಂಗೆ ಮಾಡೋದು ಈ ರೆಸಿಪಿ ಅಂತ ನೋಡು. ಅದಕ್ಕಿಂತ ಮೊದಲು ಸಬ್ಸ್ಕ್ರೈಬ್ ಒತ್ತಿಲ್ಲ ಅಂತ ಒತ್ತಿ ಬಿಡ್ರಿ. ಇಲ್ಲಿ ನೋಡ್ಬೋದು ನೀವು, ಇದಕ್ಕೆ ಸಬ್ಜಾ ಬೀಜ ಅಥವಾ ಕಾಮ್ ಕಸ್ತೂರಿ ಬೀಜ ಅಂತ ಹೇಳಿ ಕರೀತಾರೆ. ಆಮೇಲೆ ಇವನ್ ಏನು ಮಾಡೋಣಪ್ಪ ಅಂತಂದ್ರೆ ಒಂದು ಸ್ವಲ್ಪ ನಾವು ನೆನ್ಯಾಕ ಇಟ್ಕೊಂಡ್ಬಿಟ್ಟು ಒಂದು 2 ಚಮಚೆ ನೀರಾಗ ಹಾಕಿ ಇಟ್ಬಿಡ್ರಿ. ಆಮೇಲೆ ಸ್ವಲ್ಪ ಅದನ್ನು ಮಿಕ್ಸ್ ಮಾಡಿಬಿಡ್ರಿ. ಭಾಳ ಹೊತ್ತೇನು ತೊಗೊಳಂಗಿಲ್ಲ, 2ರಿಂದ 3 ನಿಮಿಷನಾಗ ಇವು ಉಬ್ಬಿ ಇಷ್ಟು ಚಂದಂಗಿ ಆಗಿಬಿಡ್ತಾವೆ, ಗೊತ್ತಾತ್ರಿ. ನಿಮಗೆ ಬೇಕಂತಂದ್ರೆ ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕಿಡ್ರಿ, ಇನ್ನೊಂದು ಸ್ವಲ್ಪ ದಪ್ಪ ಆಗಿಬಿಡ್ತಾವೆ ಅಷ್ಟೇ. ಇಷ್ಟು ಮಾಡಿದ್ರಿ ಅಂತಂದ್ರೆ ನೋಡ್ಬೋದು ನೀವು ಆಳ್ವಿ ಹೆಂಗೆ ಬಂದಿರ್ತಾವ್ರಲ್ಲೇ, ಇವು ಸೇಮ್ ಹಂಗೆ ಬರ್ತಾವೆ, ಗೊತ್ತಾತ್ರಿ. ಇದಾದ್ಮೇಲೆ ನೆಕ್ಸ್ಟ್ ನಾವಿಲ್ಲಿ ಕಲ್ಲಂಗಡಿ ತೊಗೊಂಡಿದ್ದೆವು. ಕಲ್ಲಂಗಡಿ ಅವತ್ತ ಮಾಡೋರಿದ್ರೆ ಚೆಕ್ ಮಾಡಿಸ್ಕೊಂಡು ಹಿಂಗೆ ಕಟ್ ಮಾಡಿ ಚೆಕ್ ಮಾಡಿಸ್ಕೊಂಡು ತೊಗೊಂಬರ್ರಿ, ಇಲ್ಲ ಅಂತಂದ್ರೆ ಹಂಗೆ ತೊಗೊಂಡ್ಬರ್ರಿ. ನೋಡ್ಬೋದು ಕರೆಕ್ಟಾಗಿ ಕೆಂಪಾಗಿ ಮಸ್ತಂಗಿ ಕಲ್ಲಂಗಡಿ ಐತ್ರಿ. ಒಂದು ಕಲ್ಲಂಗಡಿಯನ್ನು ನಾವು 2 ಭಾಗ ಮಾಡ್ನು ಅಂದ್ರೆ ಇದ್ರಾಗ ಅಂದ್ರೆ ಒಂದ್ಸಲ ಮಿಕ್ಸರ್ಗೆ ಹಾಕೋದೈತ್ರಿ, ಇನ್ನೊಂದ್ಸಲ ಸಣ್ಣಂಗೆ ಕಟ್ ಮಾಡಿ ಇಟ್ಕೊಳ್ಬೇಕು. ಅದಕ್ಕೆ ರೀ ನಾವೊಂದು 2 ಭಾಗ ಮಾಡಿ ಇಟ್ಕೊಳು. ಮೊದಲಿಗೆ ಏನು ಮಾಡೋಣಪ್ಪ ಅಂತಂದ್ರೆ ಇಲ್ಲಿ ಸಣ್ಣಂಗೆ ಕಟ್ ಮಾಡಿ ಇಟ್ಕೊಳತ್ತಿರ್ತೀವಲ್ಲ, ಇವು ಹಂಗೆ ಹಾಕಾಕ್ರಿ. ಇವನ್ನೇನು ನಾವು ಮಿಕ್ಸರ್ಗೆ ಹಾಕಂಗಿಲ್ಲ, ಇವು ಹಂಗೆ ಹಾಕಕ್ಕೆ. ನೀವು ಏನು ಮಾಡ್ರಿ ಅಂತಂದ್ರೆ ನೀವು ಬೀಜ ತೆಗೆದು ಬಿಡ್ರಿ. ಆಮೇಲೆ ಒಬ್ಬೊಬ್ಬರು ಏನು ಮಾಡ್ತಾರೆ ರೀ ಅಂತಂದ್ರೆ ತೆಗಿತಾರೆ, ಒಬ್ಬೊಬ್ಬರು ತೆಗಿಯಂಗಿಲ್ಲ. ನೀವು ತೆಗಿತಿದ್ರೆ ತೆಗಿಬೋದು ರೀ, ಇಲ್ಲ ಅಂತಂದ್ರೆ ಹಂಗನು ಹಾಕ್ಬೋದು, ಗೊತ್ತಾದ್ರಲ್ಲೇ. ಇವನ್ನ ಸಣ್ಣಂಗೆ ಕಟ್ ಮಾಡಿರಿ ಅಂದನ ಚಲೋ ಅನಿಸ್ತದೆ. ದಪ್ಪ ದಪ್ಪ ಉಳಿದ್ರೆ ಏನಿಲ್ಲ, ಹಂಗೆ ದಪ್ಪ ದಪ್ಪ ಉಳ್ದು ಅಂದ್ರೆ ಹಂಗೆ ಪಟ್ನ ಕೈಯಾಗಿ ಕಡ್ಕೊಂಡು ತಿಂದು ಬಿಡ್ತಾರೆ ಮನ್ಯಾಗ ಹುಡುಗರು ಇದ್ರ ಅಂದ್ರೆ. ಆಮೇಲೆ ಈಗ ನೆಕ್ಸ್ಟ್ ಏನು ಮಾಡ್ರಿ ಅಂತಂದ್ರೆ ಒಂದು ಮಿಕ್ಸರ್ ಜಾರ್ದಾಗ ಆ ಕಡೆ ದಪ್ಪ ದಪ್ಪಾಗಿ ಅದು ಕಟ್ ಮಾಡಿರ್ತೀವಿ ನೋಡ್ರಿ, ಇಲ್ಲಾಂದ್ರೆ ಇನ್ನೊಂದು ಸ್ವಲ್ಪ ಅರ್ಧ ಹೊತ್ತು ಹೇಳಿದೇನ್ರಲ್ಲ ಆ ಕಲ್ಲಂಗಡಿ ಅವನ್ನ ತಂದು ಮಿಕ್ಸರ್ ಜಾರ್ದಾಗ ಇದ್ರಾಗ ನೀವು ಬೇಕಂದ್ರೆ ಬೀಜ ಬಿಟ್ಕೋಬೋದು, ನಡೀತೈತಿ ರೀ. ಅದಕ್ಕೆ ಸಕ್ಕರೆ ಹಾಕೋಣ. ಸಕ್ಕರೆ ಇಲ್ಲಿ ನಾವು 1/3 ಕಪ್ ಮೇಲೆ ಮತ್ತೊಂದು ಸ್ವಲ್ಪ 1 ಚಮಚ ತಿಳ್ಕೊರಿ, ಇಷ್ಟು ಹಾಕಿದೆವು. ಭಾಳ ಹಾಕೋದೇನು ಬ್ಯಾಡ್ರಿ, ಯಾಕಂತಂದ್ರೆ ಒಂದೊಂದ್ಸಲ ಏನಾಗ್ತೈತಿ, ಅತಿ ಆದ್ರೆ ಅಮೃತನೂ ವಿಷ ಅಂತಾರೆ. ಅದಕ್ಕೆ ನೋಡ್ಕೊಂಡು ಎಷ್ಟು ಬೇಕೋ ಅಷ್ಟು ಸಕ್ಕರೆ ಹಾಕಿ ಅದನ್ನು ಗಿರ್ರ್ ಅನ್ಸ್ಕೊಂಡ ಬರ್ರಿ, ಬರಬ್ಬರಿಯಾಗಿ ತೊಗೊಂಡು ಬರ್ರಿ. ಚಂದಂಗಿ ಈ ಕಲ್ಲಂಗಡಿ ಅಥವಾ ಏನು ಕಲ್ಲಂಗಡಿ ಏನು ರುಬ್ಬಿರ್ಲಿ ಅದ್ರ juice ನ್ನು ನಾವು ತಗೋಬೇಕು. ಒಂದು ಸಣ್ಣ ಚಾನಿಗ್ಯಾಗ ನೋಡಿದೇವ್ರಿ, ಅದು ಭಾಳ ಹೊತ್ತಾಗ್ತೈತೆ ಅಂಥೇಳಿ ಒಂದು ದೊಡ್ಡ ಚಾನಿಗ್ಯಾಗ ಹಾಕಿ ಅದನ್ನು ನೀವು ತಗೊಂಬಿಡ್ರಿ, ಸ್ಟ್ರೈನ್ ಮಾಡ್ಕೊಂಡ್ಬಿಡ್ರಿ. ಭಾಳ ಮಸ್ತಾಗಿ ಅಂದ್ರೆ ಮಸ್ತಾಗಿ ಕೆಂಪಾಗಿ ಅದು ಬಂದಿರ್ತೈತಿ. ನೋಡ್ಬೋದು ಮ್ಯಾಲೆ ಏನ್ರಿ ಆ ಬೀಜ ಅದು ಇರ್ತಾರಲ್ಲ ಅದೆಲ್ಲ ಹೋಗಿಬಿಡ್ತೈತಿ, ತಿಳಿತ್ರಿ.
ಇದನ್ನು ನಾವು ತಕೊಂಬಂದೀವಿ. ಇಲ್ಲಿಗೆ ಅರ್ಧ ಮುಗ್ದಂಗೆ, ಇನ್ನೇನಿಲ್ರಿ, ಭಾಳ ಸಿಂಪಲ್ ಅಂದ್ರೆ ಸಿಂಪಲ್ ಐತಿ. ಈಗ ನೋಡ್ಬೋದು ಕೆಂಪಾಗಿ ಚಂದಂಗಿ ಬಂದೈತ್ರಲ್ಲ, ಎಲ್ಲ ಸ್ಟ್ರೈನ್ ಮಾಡಿದ್ದ ಅಂದ್ ನೋಡ್ರಿ, ಅಂದ್ರೆ ಸೋಸಿದ್ದ. ಈಗ ಇಷ್ಟು ಇದನ್ನ ರೆಡಿ ಮಾಡ್ಕೊಂಡು ಇಟ್ಕೊಂಡ್ಬಿಡ್ರಿ. ಇಷ್ಟನ್ನು ನೀವು ಕುಡಿಬೋದ್ರೆ ಇದು ಭಾಳ ಮಸ್ತ್ ಅನಿಸ್ತೈತೆ. ಅಂದ್ರೆ ಆ ರೆಸಿಪಿ ಮಾಡತ್ತಿರ್ಲಿಲ್ಲ ಅಂತಂದ್ರೆ ನೀವು ಇಷ್ಟ ಕುಡೀರಿ, ಇದು ಭಾಳ ಒಳ್ಳೇದು, ಆರೋಗ್ಯಕ್ಕೂ ತಂಪು ಮತ್ತು ಒಳ್ಳೇದು ಹೌದ್ರಿ. ಆಮೇಲೆ ಇದೇ ನಾವು ನೆನೆಸಿಟ್ಟಿದ್ದೀವ್ರಲ್ಲ ಆ ಸಬ್ಜಾ ಸೀಡ್ಸ್, ಅವನ್ನ ಇಲ್ಲಿ ಈ ಸಣ್ಣಂಗೆ ಕಟ್ ಮಾಡಿದ ಕಲ್ಲಂಗಡಿ ಒಳಗೆ ಹಾಕಿ, ಹಂಗೆ ಅದ್ರ ಜ್ಯೂಸನ್ನು ಏನು ಮಾಡಿದೇವ್ರಲ್ಲ ಆ ಜ್ಯೂಸನ್ನು ಹಾಕಿ ಮೂರು ನಾವೀಗ ಮಿಕ್ಸ್ ಮಾಡಿಬಿಟ್ರಿ. ಕಲ್ಲಂಗಡಿ juice ಒಳಗೆ ಕಲ್ಲಂಗಡಿನೂ ಐತಿ, ಅದ್ರೊಳಗೆ ನೆನೆಸಿಟ್ಟಿದ್ದ ಸಬ್ಜಾನು ಐತಿ. ಇದು ಮಸ್ತ್ ಅಂದ್ರೆ ಮಸ್ತನು ಕಾಣತೈತಿ ನೋಡಕ್ಕೆ. ಇದ್ರಾಗ ನಾವೀಗ ಒಂದು ಹಾಲು ಹಾಕೋಣ, ಒಂದು 1.5 ಕಪ್ ಹಾಲು ಹಾಕ್ರಿ, ಇಲ್ಲ ನೀವು 2 ಕಪ್ನೂ ಹಾಕ್ಬೋದು. ಇಷ್ಟು ಹಾಕಿದ್ರೆ ಭಾಳ ಮಸ್ತಾಗಿ ರೆಡಿ ಆಗ್ತೈತ್ರಿ. ಸಕ್ಕರೆ ಒಂದು ಕರೆಕ್ಟಾಗಿ ಇತ್ತು ಅಂತಂದ್ರೆ ಈ ಒಂದು ರೆಸಿಪಿ ಭಾಳ ಮಸ್ತ್ ಅಂದ್ರೆ ಮಸ್ತಾಗಿ ರೆಡಿ ಆಗ್ತದೆ. ನೆಕ್ಸ್ಟ್ ಇದನ್ನು ಸರ್ವ್ ಮಾಡತ್ತಿದ್ರಿ ಅಂತಂದ್ರೆ ಇದು ತಂಪ ಬೇಕಿರಲ್ಲ, ಅದಕ್ಕೆ ನೀವು ಗ್ಲಾಸ್ದಾಗ ಐಸ್ ಕ್ಯೂಬ್ಸ್ ಹಾಕಿ ಕೊಡ್ಬೋದು. ಇಲ್ಲ ಅಂತಂದ್ರೆ ಅದನ್ನು ಸ್ವಲ್ಪ ಹೊತ್ತು ಫ್ರಿಜ್ದಾಗಿಟ್ಟು ಆಮೇಲೆ ನೀವು ಸರ್ವ್ ಮಾಡ್ರೆ ಅದು ತಂಪ ಇರ್ತೈತಿ. ಮ್ಯಾಲ ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಕಲ್ಲಂಗಡಿ ಗಾರ್ನಿಷ್ ಮಾಡಿ ಕೊಡ್ರಿ, ಭಾಳ ಮಸ್ತ್ ಇಷ್ಟಪಟ್ಟ ಇದನ್ನು ಕುಡಿತಾರೆ. ಹಂಗೆ ಮದುವೆ ಮನ್ಯಾಗದು ಇದು ಈ ರೆಸಿಪಿ ಮಾಡ್ತಿರ್ತಾರಲ್ಲ, ಅವಾಗ ಏನು ಮಾಡ್ತಾರ್ರಿ ಅಂತಂದ್ರೆ ಒಬ್ಬೊಬ್ಬರ ಸಾಬುದಾನ ಹಾಕ್ತಾರೋ, ಇಲ್ಲ ಅಂತಂದ್ರೆ ಒಬ್ಬೊಬ್ಬರ ಶಾವಿಗೆ ಹಾಕ್ತಾರೆ. ನೀವು ಹಂಗೂ ಒಮ್ಮೆ ಬೇಕಂತಂದ್ರೆ ಟ್ರೈ ಮಾಡ್ಬೋದು. ಸಿಂಪಲ್ ಆಗಿರುವಂತಹ ಈ mohabbat ka sharbat ಅಥವಾ ಮೊಹಬ್ಬತೆ ಶರ್ಬತ್ತನ್ನು ನೀವು 100% ಟ್ರೈ ಮಾಡಿರಿ, ಭಾಳ ಇಷ್ಟಪಟ್ಟ ಇದನ್ನು ಮತ್ತೆ ಮತ್ತೆ ಮಾಡ್ತೀರಿ. ಹಂಗೆ ಇದ್ರಾಗ ಏನು ನಾವು ಹಾಕಿರ್ತೀವಲ್ಲ ಕಾಮಕಸ್ತೂರಿ ಬೀಜ, ಅವು ದೇಹಕ್ಕೆ ತಂಪು, ಆರೋಗ್ಯದ ದೃಷ್ಟಿಯಿಂದನೂ ಒಳ್ಳೆಯದು. ಆದ್ರೆ ಸಕ್ಕರೆ ಲಿಮಿಟ್ನಾಗ ಇಟ್ಕೋರಿ, ಹಂಗೆ ಈ ಟೇಸ್ಟನ್ನು ಎಂಜಾಯ್ ಮಾಡಿರಿ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya sobagu ಅನ್ನದಾತೋ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.